ಈ ಕರೆದಂಥ ಈ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಬಂದಿದ್ದೀರಿ, ತಮಗೆ ಧನ್ಯವಾದಗಳನ್ನ ಹೇಳ್ತೇನೆ. ಇವತ್ತು ಮಾನ್ಯ ಉಸ್ತುವಾರಿ ಸಚಿವರಾದಂಥ ಬೋಸರಾಜ್ ಅವರು ತಮ್ಮ ಮುಂದೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮದ ವಿವರಣೆಯನ್ನು ತಿಳಿಸಿದ್ದಾರೆ. ಹಾಗೆ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಸಾರ್ವಜನಿಕರ ಸಭೆ ಇದು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ. ನಂತರ ಹಲವಾರು ಶಂಕುಸ್ಥಾಪನೆ ಕಾರ್ಯಕ್ರಮ ವರಿಷ್ಠಾಧಿಕಾರಿಯ ಕಚೇರಿಯಲ್ಲಿ ಮತ್ತು ನಂತರ ಮಡಿಕೇರಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಮುಖ್ಯಮಂತ್ರಿಗಳು ಹಮ್ಮಿಕೊಂಡಿದ್ದಾರೆ. ಗೃಹ ಸಚಿವರು, ನಗರಾಭಿವೃದ್ಧಿ ಸಚಿವರು ಮತ್ತು ನಮ್ಮ ವೆಟರ್ನರಿ ಸಚಿವರಾದಂಥ ವೆಂಕಟೇಶ್ ಅವರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಇನ್ನೊಬ್ಬರು ಸಚಿವರು ಮಹಾದೇವಪ್ಪನವರು, ಸಾಮಾಜಿಕ ಕಲ್ಯಾಣ ಸಚಿವರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ.
ಮಹದೇವ ಮಹದೇವಪ್ಪ ಸೋಷಿಯಲ್
ನಾನು ಈ ಭಾಗದ ಕ್ಷೇತ್ರದ ಪ್ರತಿನಿಧಿಯಾಗಿ ಸರ್ಕಾರದಿಂದ ನಡೆದಂಥ ಅಭಿವೃದ್ಧಿ ಕಾಮಗಾರಿಯ ವಿವರಣೆಯನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೀನಿ. ತಾವು ದಯವಿಟ್ಟು ಇದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಯಾಕೆಂದರೆ ವಿರೋಧ ಪಕ್ಷದವರು ಸರ್ಕಾರ ಬರೀ ಅವರು ಕೊಡ್ತಾ ಇರುವಂಥ ಗ್ಯಾರಂಟಿಗಳಿಗೆ ಸೀಮಿತವಾಗಿಬಿಟ್ಟಿದೆ, ಯಾವುದೇ ರೀತಿಯಾದಂಥ ಅಭಿವೃದ್ಧಿಗೆ ಇವರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳುವಂಥ ಮಾತನ್ನು ಹೇಳ್ಕೊಂಡು ಸುತ್ತಾ ಇದ್ದಾರೆ. ಅದರಿಂದ ಇದನ್ನು ಸ್ಪಷ್ಟಪಡಿಸಬೇಕು. ಜನರಿಗೆ ಯಾವ ರೀತಿಯಾದಂಥ ಕಾಮಗಾರಿಗಳನ್ನ ಕಳೆದ ಏಳು ತಿಂಗಳಲ್ಲಿ ನಾವು ಸರ್ಕಾರ ಸ್ಥಾಪನೆಯಾದಂಥ ನಂತರ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಕೊಟ್ಟಂಥ ಗ್ಯಾರಂಟಿಗಳ ವಿವರಣೆಯನ್ನು ದಯವಿಟ್ಟು ತಾವು ಕೇಳ್ಕೋಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾಗಿ ಐವತ್ತ ಏಳು ಸಾವಿರ ಒಂಬೈನೂರ ತೊಂಬತ್ತ ಐದು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿಯಂತೆ ಸಂದಾಯ ಆಗ್ತಾ ಇದೆ. ಅವರ ಖಾತೆಗೆ ನೇರವಾಗಿ ಹೋಗ್ತಾ ಇರುವಂಥ ಈ ಕಾರ್ಯಕ್ರಮ, ಈ ಯೋಜನೆ ಒಟ್ಟು ಅಂದಾಜು ಮೊತ್ತ ಹನ್ನೊಂದು ಕೋಟಿ ಐವತ್ತೊಂಬತ್ತು ಲಕ್ಷ ತೊಂಬತ್ತು ಸಾವಿರ ಆಗಿದೆ ಇವತ್ತು. ಅಂದರೆ ಹನ್ನೊಂದೂವರೆ ಕೋಟಿ ಹಣ ಇವತ್ತು ಮಹಿಳೆಯರ ಖಾತೆಗೆ ಹೋಗಿ ಸೇರ್ತಾ ಇರುವಂಥ ಯೋಜನೆ ಅತಿ ಹೆಚ್ಚು ಯಶಸ್ಸಾಗಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಇದು ನಡೆದಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಗೃಹಜ್ಯೋತಿಯಲ್ಲಿ ಎಪ್ಪತ್ತಾರು ಸಾವಿರ ಎಂಟುನೂರ ನಲವತ್ತೆಂಟು ಮನೆಗಳಿಗೆ ಇವತ್ತು ವಿದ್ಯುತ್ ಶಕ್ತಿ ಇನ್ನೂರು ಯೂನಿಟ್ವರೆಗೂ ಉಚಿತವಾಗಿ ಕೊಡುವಂಥ ಕೆಲಸ ನಡೆದಿದೆ. ಮತ್ತು ಬಸ್ ಬಸ್ಸಲ್ಲಿ ಬಸ್ಸಲ್ಲಿ ಉಚಿತವಾಗಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಸಾವಿರ ಇಪ್ಪತ್ತೆರಡು ಲಕ್ಷ ಐವತ್ತಾರು ಸಾವಿರ ಐನೂರ ನಲವತ್ತೆಂಟು ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣವನ್ನು ಮಾಡಿದ್ದಾರೆ. ಯುವ ನಿಧಿ ಈಗ ತಾನೇ ಶುರುವಾಗಿರುವಂಥ ಕಾರ್ಯಕ್ರಮದಲ್ಲಿ ಇವಾಗವರೆಗೂ ನೋಂದಣಿಯಾಗಿರುವಂಥದ್ದು ಮುನ್ನೂರ ತೊಂಬತ್ತ ಮೂರು ಯುವಕರು ನೋಂದಣಿಯನ್ನು ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ನಾವು ಒಟ್ಟಾಗಿ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತ ಮೂರು ಜನರಿಗೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ನೇರವಾಗಿ ಇವತ್ತು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವಂಥ ಕಾರ್ಯಕ್ರಮ. ಈ ಐದು ನಾವು ಕೊಟ್ಟಂಥ ಗ್ಯಾರಂಟಿಗಳು ವಿರಾಜಪೇಟೆ ಕ್ಷೇತ್ರದಲ್ಲಿ ಭಾಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಶಸ್ಸಾಗಿ ಅತಿ ಹೆಚ್ಚು ಸಂಖ್ಯೆಯ ಜನರಿಗೆ ಇವತ್ತು ಸಹಾಯ ಆಗುವಂಥ ರೀತಿಯಲ್ಲಿ ನಾವು ಇದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ನಂತರ ಇವತ್ತು ನಾವು ತಂದಂಥ ಹಲವಾರು ಕಾಮಗಾರಿಗಳ ವಿವರವನ್ನು ತಯಾರು ಮಾಡಿದ್ದೇನೆ. ನಿಮಗೆ ಆದಷ್ಟು ಈ ಪ್ರೆಸ್ ಮೀಟ್ ಮುಗಿಯೋ ಒಳಗಡೆ ಅದನ್ನು ತಲುಪಿಸುವಂಥ ಕೆಲಸ ಮಾಡ್ತೀನಿ ಈ ಪ್ರಕಟಣೆಯನ್ನು, ಯಾಕಂದರೆ ಉದ್ದ ಇದೆ. ಆದರೂ ಕೂಡ ಅಂದಾಜಾಗಿ ಒಂದು ನೂರ ತೊಂಬತ್ತೈದು ಇನ್ನೂರು ಕೋಟಿಯವರೆಗೂ ಇವತ್ತು ಕಾಮಗಾರಿಗಳನ್ನು ಏಳು ತಿಂಗಳಲ್ಲಿ ವಿರಾಜಪೇಟೆ ಕ್ಷೇತ್ರಕ್ಕೆ ನಾವು ತಂದಿದ್ದೇವೆ. ಮೊದಲನೇದಾಗಿ ಕುಡಿಯೋ ನೀರಿನ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕ ನಗರ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಐವತ್ತ ಎಂಟು ಕೋಟಿಯ ಕಾಮಗಾರಿಯನ್ನು ವಿರಾಜಪೇಟೆ ನಗರಕ್ಕೆ ಶಾಶ್ವತ ಕುಡಿಯೋ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬೇತ್ರಿಯಿಂದ ತರುವಂತಹ ಕಾಮಗಾರಿಗೆ ಇನ್ನಷ್ಟು ಹೆಚ್ಚು ನೀರನ್ನು ತರುವಂಥದ್ದಕ್ಕೆ ಶಂಕುಸ್ಥಾಪನೆಯನ್ನು ಅವತ್ತು ನೆರವೇರಿಸ್ತಾ ಇದ್ದೀವಿ, ನಾಡಿದ್ದು ಶ್ರೀ ಮುಖ್ಯಮಂತ್ರಿಗಳು ಬಂದಾಗ. ಹಾಗೆ ನಗರ ಭೂ ಸಾರಿಗೆ ನಿರ್ದೇಶನಾಲಯ ಅಂದರೆ Directorate of Urban Land Transport ಅಂತ ಹೇಳುವಂಥ ಸಂಸ್ಥೆಯಿಂದ ನಾವು ವಿರಾಜಪೇಟೆಯ ಕಾವೇರಿ ಕಾಲೇಜಿನಿಂದ ಇಲ್ಲಿಯ ಚೌಕಿವರೆಗೂ ಎರಡೂ ಭಾಗದಲ್ಲಿರುವಂಥ ಪಾದಚಾರಿಗಳಿಗೆ ನಡೀಲಿಕ್ಕೆ ವ್ಯವಸ್ಥೆಯನ್ನು ಮಾಡಿ ಮತ್ತು ದಾರಿದೀಪವನ್ನು ಕೊಟ್ಟು ರಸ್ತೆ ಅಭಿವೃದ್ಧಿಯನ್ನು ಮಾಡುವಂಥ ಕಾಮಗಾರಿಗೆ ಕೂಡ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದು ಐದು ಲಕ್ಷ ಕೋಟಿ ಎಪ್ಪತ್ನಾ ನಾಲ್ಕು ಲಕ್ಷಗಳ ಕಾಮಗಾರಿಯಾಗಿದೆ. ಮತ್ತು ಈ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರಿಂದ ಗೋಣಿಕೊಪ್ಪಲ್ನಲ್ಲಿ ಇರುವಂಥ ಬಸ್ ನಿಲ್ದಾಣ, ಇದರ ಬಗ್ಗೆ ತಮಗೆ ಗೊತ್ತಿದೆ, ಚುನಾವಣೆಯ ಮೊದಲು ನಡೆದಂಥದ್ದು ಏನು ಅಂತ. ಅಲ್ಲಿ ಒಂದು ಕಡತ ಕೂಡ ಅದರ ಬಗ್ಗೆ ಇರಲಿಲ್ಲ. ಈಗ ನಾನು ಬಂದ ನಂತರ ಅದಕ್ಕೆ ಪತ್ರವನ್ನು ಬರೆದು ಮಾನ್ಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಒತ್ತಾಯವನ್ನು ಹಾಕಿ ನಮ್ಮ ಉಸ್ತುವಾರಿ ಸಚಿವರು ಕೂಡ ಅವರಿಗೆ ಮನವರಿಕೆಯನ್ನು ಮಾಡಿ ಎರಡು ಕೋಟಿ ರೂಪಾಯಿಯ ಕಾಮಗಾರಿಗೆ ಈಗಾಗಲೇ ಕ್ರೆಡಲ್ಗೆ ವಹಿಸುವಂಥದ್ದಾಗಿದೆ. ಅದರ ಶಂಕುಸ್ಥಾಪನೆ ಮಾತ್ರ ಅಲ್ಲ, ಆದಷ್ಟು ಬೇಗ ನಾವು ಗುದ್ದಲಿ ಪೂಜೆಯನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಪರಿಶಿಷ್ಟ ವರ್ಗದ ಕಲ್ಯಾಣ ಇಲಾಖೆಯಲ್ಲಿ ಬಾಲಕ ವಿದ್ಯಾರ್ಥಿಯ ನಿಲಯವನ್ನು ಕುಟ್ಟಾದಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಮೂರು ಕೋಟಿ, ಸಮಾಜ ಕಲ್ಯಾಣ ಇಲಾಖೆಯಿಂದ ವಿರಾಜಪೇಟೆ ಪಟ್ಟ ವಿರಾಜಪೇಟೆ ಪಟ್ಟಣದಲ್ಲಿರುವಂಥ ಅಂಬೇಡ್ಕರ್ ಭವನಕ್ಕೆ ಈಗೇನು ಕಾಮಗಾರಿ ನೆಲೆಗುದಿಗೆ ಬಿದ್ದಿದೆ ಅದಕ್ಕೆ ಇಪ್ಪತ್ತೈದು ಲಕ್ಷ, ಮತ್ತು ಸಣ್ಣ ನೀರಾವರಿ ಇಲಾಖೆಯಿಂದ ಹಲವಾರು ಕಾಮಗಾರಿಗಳಿಗೆ ನಾಲ್ಕು ಕೋಟಿ ರೂಪಾಯಿಯನ್ನು ಈಗಾಗಲೇ ಅದು ಕಾಮಗಾರಿಗಳನ್ನ ಶಂಕುಸ್ಥಾಪನೆಯನ್ನು ನಾವು ಮಾಡಲಿದ್ದೇವೆ. ಇದೇ ಎಪ್ಪತ್ತ ಐದು ಕೋಟಿ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿಯ ಅನುದಾನದಲ್ಲಾಗುವಂಥ ಕಾಮಗಾರಿಗಳಿದೆ. ಅದಲ್ಲದೆ ಲೋಕೋಪಯೋಗಿ ಇಲಾಖೆಯಿಂದ ಕೈಗೊಂಡಂಥ ಹಾಗೂ ಪ್ರಗತಿಯಲ್ಲಿರುವಂಥ ಹಲವಾರು ಕಾಮಗಾರಿಗಳು, ಯುವಜನ ಮತ್ತು ಕ್ರೀಡಾ ಇಲಾಖೆ ಎಲ್ಲ ಇಲಾಖೆಯವಾರಾಗಿ ನಾನು ಇಲ್ಲಿ ಬಿಚ್ಚಿಟ್ಟಿದ್ದೇನೆ. ಅದೊಂದು ತೊಂಬತ್ತೈದು ಪಾಯಿಂಟ್ ಮೂರು ಒಂದು ಕೋಟಿ ರೂಪಾಯಿದು ವೆಚ್ಚದ ಆಗ್ತದೆ. ಅದಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಶಾಸಕರಿಗೆ ಅವರ ವಿಶೇಷ ಅನುದಾನದಿಂದ ತಮ್ಮ ವಿವೇಚನೆಗೆ ಬಿಟ್ಟಂತೆ ಕೊಡುವಂಥ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಹದಿನೇಳು ಕೋಟಿಯನ್ನು ಪಂಚಾಯತ್ ರಾಜ್ ಇಲಾಖೆಗೆ ಕೊಟ್ಟು ಅಲ್ಲಿಂದ ನಮ್ಮ ರಸ್ತೆಗಳ ಅಭಿವೃದ್ಧಿಗೆ ಬಳಸಬೇಕು ಅಂಥೇಳಿ ಆದೇಶ ಕೂಡ ಹೊರಡಿಸಲಾಗಿದೆ. ನಂತರ ಅದು ನನ್ನ ಕೋರಿಕೆ ಮೇಲೆ ಹದಿನೇಳು ಕೋಟಿ ರಸ್ತೆ ಕಾಮಗಾರಿಗಳಿಗೆ, ನಂತರ ಸಮುದಾಯ ಭವನಗಳಿಗೆ ಎರಡು ಕೋಟಿಯನ್ನು ಕೊಡುವಂಥದ್ದು, ದೇವಸ್ಥಾನಗಳ ಅಭಿವೃದ್ಧಿ ಕಾಮಗಾರಿಗೆ ಎರಡು ಕೋಟಿ ರೂಪಾಯಿ, ಕ್ರೀಡಾಂಗಣಗಳ ಅಭಿವೃದ್ಧಿಯನ್ನು ಎರಡು ಕೋಟಿ ರೂಪಾಯಿ, ಪುರಸಭೆ ಮತ್ತು ಪಟ್ಟಣ ಪಂಚ ಪಟ್ಟಣ ಪಂಚಾಯಿತಿಯ ಕಾಮಗಾರಿಗೆ ಒಂದು ಕೋಟಿ ರೂಪಾಯಿ, ಪ್ರವಾಸೋದ್ಯಮ ಅಭಿವೃದ್ಧಿ ಕಾಮಗಾರಿಗೆ ಒಂದು ಕೋಟಿ ರೂಪಾಯಿ ಅಂತ ಮೀಸಲಿಟ್ಟು ಸರ್ಕಾರಿ ಆದೇಶಗಳನ್ನು ಕೂಡ ಹೊರಡಿಸಲಾಗಿದೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ನಾನು ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಂಥ ಪ್ರಣಾಳಿಕೆಯಲ್ಲಿರುವಂಥ ಆಶ್ವಾಸನೆಯಲ್ಲಿ ಕ್ರೀಡಾ ಮೈದಾನಗಳನ್ನು ಹೋಬಳಿವಾರು ಮಾಡ್ತೇನೆ ಮತ್ತು ಹಲವಾರು ಕಾಮಗಾರಿಗಳು ನಿಂತೋಗಿರುವಂಥದ್ದು ಸಮುದಾಯ ಭವನಗಳನ್ನು ಮತ್ತೆ ಚಾಲನೆ ಕೊಡ್ತೀನಿ ಅಂತ ಹೇಳೋಂಥ ಮಾತನ್ನು ಉಳಿಸ್ಕೊಳ್ಳಿಗೋಸ್ಕರ ಈ ಹಣವನ್ನು ಈ ರೀತಿಯಾಗಿ ವಿಂಗಡಿಸಿ ನಾವು ಕಾಮಗಾರಿಗೆ ಚಾಲನೆಯನ್ನು ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ಇದೆಲ್ಲವನ್ನೂ ಸೇರಿದ್ರೆ ಒಟ್ಟಾಗಿ ನಮಗೆ ನೂರ ಒಂದು ಕೋ ನೂರ ನಲ್ವತ್ತು ತೊಂಬತ್ತ ನಾಲ್ಕು ಕೋಟಿ ರೂಪಾಯಿದಾಗ್ತದೆ. ಅದರ ಜೊತೆಗೆ ಅಂದರೆ ಇದರಲ್ಲಿ ಸೇರಿರುವಂಥದ್ದು ಹತ್ತು ಕೋಟಿ ರೂಪಾಯಿ ನಾವು ಇದಕ್ಕೆ ಪರಿಶಿಷ್ಟ ಪಂಗಡದ ನಿವೇಶನ ರಹಿತರಿಗೆ ತೆರಾಲ್ ಮತ್ತು ಬಿರ್ನಾಣಿನಲ್ಲಿ ಇಪ್ಪತ್ತೇಳು ಎಕರೆನಲ್ಲಿ ಈಗಾಗಲೇ ಜಾಗವನ್ನು ಗುರುತಿಸಿದ್ದೇವೆ. ಅಲ್ಲಿ ವಸತಿ ನಿಲಯಗಳನ್ನು ನಿರ್ಮಾಣ ಮಾಡಲಿಕ್ಕೆ ಹತ್ತು ಕೋಟಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿದ ಕಾಮಗಾರಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಇದರಲ್ಲಿ ನಾವು ಸೇರಿಸಲಿಲ್ಲ. ಆದರೆ ಅದನ್ನು ಸೇರಿದ್ರೆ ಎರಡು ಇನ್ನೂರು ಕೋಟಿಗಿಂತ ಹೆಚ್ಚು ಕಾಮಗಾರಿಗಳನ್ನು ವಿರಾಜಪೇಟೆ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಾನು ಕರೆದ ಕಳೆದ ಏಳು ತಿಂಗಳಲ್ಲಿ ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಇವರು ಮತ್ತು ಎಲ್ಲ ಸಂಪುಟ ಸಭೆಯಲ್ಲಿರುವಂಥ ಸಚಿವರ ಒಂದು ಸಹಕಾರದಿಂದ ತರಲಿಕ್ಕೆ ಸಾಧ್ಯ ಆಯಿತು. ಅದರಿಂದ ಇಡೀ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ವಿರಾಜಪೇಟೆ ಕ್ಷೇತ್ರದ ಜನತೆ ಹಾಗೂ ಕೊಡಗು ಜಿಲ್ಲೆಯ ಜನತೆಯ ಪರವಾಗಿ ಧನ್ಯವಾದಗಳನ್ನು ನಿಮ್ಮ ಮೂಲಕ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತಾ ಇದ್ದೀನಿ. ಇದನ್ನು ಹೇಳಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಚುನಾವಣೆಯ ಸಂದರ್ಭದಲ್ಲಿ ನೀವು ಎಷ್ಟು ಕಾಮಗಾರಿಯನ್ನು ಮಾಡಿದ್ದೀರಾ, ಏನು ಅಭಿವೃದ್ಧಿಯನ್ನು ಮಾಡಿದ್ದೀರಾ, ಇದನ್ನು ಮಾತ್ರ ಚರ್ಚೆ ಮಾಡಿ. ಈ ಇಲ್ಲ ಸಲ್ಲದ ಆರೋಪಗಳು, ಭಾವನಾತ್ಮಕವಾದಂತಹ ಟೀಕೆ ಟಿಪ್ಪಣಿಗಳನ್ನು ಮಾಡಿ ನಿಮ್ಮ ರಾಜಕೀಯನ ಏನು ನಡೆಸ್ತಾ ಇದ್ದೀರಾ ಅದು ನಿಲ್ಲಬೇಕು. ವಿರಾಜಪೇಟೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪರವಾದಂಥ ರಾಜಕಾರಣ ನಾವೇನು ಮುಂದಕ್ಕೆ ಕಾಣಬೇಕು ಅಂತ ಹೇಳುವಂಥ ಮಾತುಗಳನ್ನು ಹೇಳಿರೋದ್ರಿಂದ ಇದೊಂದು ಶ್ವೇತಪತ್ರದಂತೆ ನಾನು ಏಳು ತಿಂಗಳ ಕೆಲಸವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಜನರಿಗೂ ಕೂಡ ಇದು ತಿಳಿಲಿ ಯಾವ ರೀತಿಯಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳುವಂಥನ್ನ ಪದೇ ಪದೇ ಹೇಳುವಂಥ ಮಾತಿಷ್ಟೇ.
ನಾವು ಜನರ ಅಭಿವೃದ್ಧಿ ಅಂದರೆ ನೇರವಾಗಿ ಜನರಿಗಾಗಬೇಕಾಗಿರೋ ಅಭಿವೃದ್ಧಿ ಐದು ಗ್ಯಾರಂಟಿಗಳು, ಅದಲ್ಲದೆ ಕ್ಷೇತ್ರದ ಅಭಿವೃದ್ಧಿ ಕೂಡ ಬದ್ಧವಾಗಿ ಈ ಸರ್ಕಾರ ಕೆಲಸ ಮಾಡ್ತಾಯಿದೆ. ಹನ್ನೆರಡನೇ ತಾರೀಕು ಅಧಿವೇಶನ ಶುರುವಾಗ್ತದೆ. ಅಲ್ಲಿ ಬಡ್ಜೆಟ್ ಅಧಿವೇಶನ ಆಗಲಿದೆ. ಬಡ್ಜೆಟ್ನಲ್ಲೂ ಕೂಡ ನಾವು ವಿರಾಜಪೇಟೆ ಮತ್ತು ಮಡಿಕೇರಿ ಎರಡು ಕೊಡಗು ಜಿಲ್ಲೆಗೆ ಸೇರಿದಂತೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಲಿಕ್ಕೆ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತ ಹೇಳುವಂಥ ನಂಬಿಕೆ ನನಗಿದೆ.
ಸರ್, ಸಿ ಎಂ ಎಷ್ಟು ಗಂಟೆಗೆ ಬರ್ತಾರೆ ಮತ್ತು ಎಷ್ಟು ಜನ ಸೇರೋ
ಧನ್ಯವಾದಗಳು. ವಿರಾಜಪೇ ಮೈಸೂರಿನಿಂದ ಹೆಲಿಕಾಪ್ಟರ್ ಮೂಲಕ ಕೂರ್ಗ್ ಗಾಲ್ಫ್ ಲಿಂಕ್ಸಿಗೆ ಬರ್ತಾರೆ. ಹತ್ತು ಕಾಲಿಗೆ ಅಲ್ಲಿ ಲ್ಯಾಂಡ್ ಆಗ್ತಾರೆ. ಹತ್ತುವರೆ ಅಷ್ಟೊತ್ತಿಗೆ ನಾವು ಮೈದಾನಕ್ಕೆ ತಲುಪ್ತೀವಿ.
ಎಷ್ಟು ಜನ ಸೇರೋ ನಿರೀಕ್ಷೆ ಸರ್?
ಜನ ಭಾಳಷ್ಟು ಉತ್ಸಾಹ ಇದೆ. ಎಲ್ಲಿ ಹೋದರೂ ಕೂಡ ನಾವು ಇವತ್ತು ಬೆಳಗ್ಗೆ ಪೆರೇಜ ಪೆರೇಜೆಯಿಂದ ಜನ ಬಂದಿದ್ದರು ಇಲ್ಲಿಗೆ. ಅವರು ನೂರಾರು ಜನ ನಾವು ಬರ್ತೀವಿ, ಎಷ್ಟೊತ್ತಿಗೆ ಬಂದು ತಲುಪಬೇಕು ಅಂತ ಕೇಳಿದ್ರೆ, ಪೆರಾಜೆ ಭಾಗದಿಂದ ಹಿಡಿದು ಕುಟ್ಟ ಕರಿಕೆ ಎಲ್ಲ ಭಾಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ. ನಿರೀಕ್ಷೆ ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ನಿರೀಕ್ಷೆ ಮೀರಿ ಜನ ಖಂಡಿತವಾಗಿ ಬರ್ತಾರೆ. ನೀವು ನೋಡಿದ್ದೀರಾ ಯಾವ ರೀತಿ ಜನ ನಮ್ಮ ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದಾರೆ ಇತ್ತೀಚೆಗೆ.
ಸರ್, ಮುಖ್ಯಮಂತ್ರಿಯವರಿಗೆ ನಿಮ್ಮ ಕ್ಷೇತ್ರದಿಂದ ಇಂತಹದೇ ಬೇಕು ಅಂತ ಏನೋ ಪರ್ಟಿಕ್ಯುಲರ್ ಆಗಿ ಪಾಯಿಂಟ್ ಔಟ್ ಮಾಡ್ಕೊಂಡಿದ್ದೀರಿ ಸರ್, ಮನವಿ ಮಾಡಬೇಕು, ಬೇಡಿಕೆ ಇರುವಂಥದ್ದು?
ಹೌದು, ಈಗ ನಾವು ಕೆಲವು ಇಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಕೇಳ್ಕೊಂಡಿದ್ದೀವಿ. ಈಗಾಗಲೇ ಇನ್ನೊಂದು ವಿಚಾರ ನಾನು ಮರ್ತುಬಿಟ್ಟು ಹೇಳೋಕ್ಕೆ, ನಾವು ಪೊನ್ನಂಪೇಟೆಯನ್ನು ಪಟ್ಟಣ ಪಂಚಾಯಿತಿಯಾಗಿ ಘೋಷಣೆ ಮಾಡುವಂಥದ್ದು ಕೂಡ ಸರ್ಕಾರ ಮಾಡಿದೆ. ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಅದರಿಂದ ಅಲ್ಲಿಂದ ಅನುದಾನ ಕೂಡ ಹೆಚ್ಚಾಗಿ ಬರ್ತದೆ. ಈಗ ನಾವು ಹೋದಾಗ ನಿಮ್ಗೆ ಉತ್ತರ ಕೊಡ್ತೀನಿ ನಿಮಗೆ. ಈಗ ಹೋದಾಗ ಏನಾಗುತ್ತೆ, ನಗರ ಪ್ರದೇಶವಾಗಿ ಬೆಳೆದಿದೆ ಪೊನ್ನಂಪೇಟೆ ಇರ್ಬೋದು, ನಮ್ಮ ಗೋಣಿಕೊಪ್ಪ ಇರ್ಬೋದು, ಆದರೆ ಪಟ್ ಗ್ರಾಮ ಪಂಚಾಯತಿ ಆಗಿದೆ. ಗ್ರಾಮ ಪಂಚಾಯತಿ ಬರೋ ಭಾಳ ಸಣ್ಣ ಪ್ರಮಾಣದ ಅನುದಾನ ಬರ್ತದೆ. ಒಳಚರಂಡಿ ಕೊಡಲಿಕ್ಕಾಗಲ್ಲ, ದಾರಿದೀಪ ಕೊಡಲಿಕ್ಕಾಗಲ್ಲ, ಯಾವ ಕಾಮಗಾರಿ ಕೂಡ ಮಾಡಲಿಕ್ಕಾಗೋದಿಲ್ಲ ಪಂಚಾಯತಿ ಮಟ್ಟದಲ್ಲಿ. ಅದರಿಂದ ಇದನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತೇಳಿ ನಾನು ಸಾರ್ವಜನಿಕ ಚರ್ಚೆಗೆ ಇದಕ್ಕೆ ಅವಕಾಶ ಮಾಡಿಕೊಟ್ಟು ಜನರ ಸಲಹೆಯನ್ನು ಪಡೆದು ನಂತರ ಪತ್ರ ಬರೆದು ಇವತ್ತು ಪಟ್ಟಣ ಪಂಚಾಯತಿಗೆ ಅದು ಘೋಷಣೆ ಆಗಿದೆ. ಗೋಣಿಕೊಪ್ಪಲನ್ನು ಕೂಡ ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದೀನಿ. ಎಫ್ ಡಿ ಪ್ರಕ್ರಿಯೆ ನಡೀತದೆ, ಅದಾದಮೇಲೆ ಅದು ಕೂಡ ಘೋಷಣೆ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಇವತ್ತು ನಮ್ಮ ನಿಮ್ಮ ಪ್ರಶ್ನೆ ಏನು ಹೇಳಿ?
ಮುಖ್ಯಮಂತ್ರಿಗೆ ವಿಶೇಷವಾದ ಬೇಡಿಕೆ ಏನು?
ವಿಶೇಷವಾಗಿ ಈಗ ನಾವು ನಾವು ಮುಖ್ಯವಾಗಿ ನಮ್ಮ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ಕಾನೂನು ಪದವಿ ಪಡೀಲಿಕ್ಕೆ ಕಾಲೇಜನ್ನು ಕೊಡಬೇಕು, ಹಾಗೂ ನರ್ಸ್ಗಳು ನರ್ಸ್ಗಳಿಗೆ ಟ್ರೈನಿಂಗಿಗೆ ಕಾಲೇಜನ್ನು ಕೊಡಬೇಕು ಅಂಥೇಳಿ ಕೇಳಿದ್ದೇವೆ. ಹಾಗೆ ನಮ್ಮ ರಸ್ತೆಗಳ ಪರಿಸ್ಥಿತಿ ಭಾಳ ಹದಗೆಟ್ಟಿರುವಂಥದ್ದಿದೆ. ಹಲವಾರು ವರ್ಷಗಳಿಂದ ಆಂತರಿಕವಾದಂಥ ರಸ್ತೆಗಳಿಗೆ ಕಾಮಗಾರಿನೇ ನಡೆದಿಲ್ಲ. ಅದರ ಒಂದು ವಿಶೇಷವಾದಂಥ ಪ್ಯಾಕೇಜನ್ನು ತಾವು ಕೊಡಿ ಅಂತ ಹೇಳುವಂಥ ಬೇಡಿಕೆಯನ್ನು ಕೂಡ ಅವ್ರ ಮುಂದೆ ಇಟ್ಟಿದ್ದೀವಿ. ಮತ್ತು ಇಲಾಖೆವಾರಾಗಿ ಬೇರೆ ಬೇರೆ ಇಲಾಖೆಯವರು ತಮ್ಮದೇ ಆದಂಥ ಮನವಿಗಳನ್ನು, ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಕೊಟ್ಟಿರ್ತಾರೆ, ಅದರಂತೆ ಬರ್ತದೆ. ಈಗ ಪಿ ಡಬ್ಲ್ಯೂ ಡಿಯಿಂದ ಕೂಡ ರಸ್ತೆಗಳಿಗೆ ಬರ್ತದೆ, ಸ್ಟೇಟ್ ಹೈವೇ ಪ್ಲ್ಯಾನಿಂಗ್ ಅಥಾರಿಟಿಯಿಂದ ಬರ್ತದೆ. ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಗೆ ಬಂದು ಸೇರ್ತದೆ.
ಬಿಜೆಪಿ ಅವರು ಸೇರಿ ಮಾಡಿದರು.
ಫ್ಲೆಕ್ಸ್ ಎಲ್ಲ ತೆರವು ಮಾಡ್ಬೇಕಂತ ಹೇಳಿ ನಮ್ಮ ಮುಖ್ಯಾಧಿಕಾರಿಗಳು ನೋಟಿಸ್ ಮಾಡಿದ್ದಾರೆ ಅಂತ ಹೇಳಿ.
ಅಲ್ಲ, ಈಗ ನಮಗೆ ಮುಖ್ಯಮಂತ್ರಿಗಳು ಬರುವಂಥ ಸಂದರ್ಭದಲ್ಲಿ ಫ್ಲೆಕ್ಸ್ಗಳು ಹಾಕೋಕ್ಕೆ ನಮ್ಗೆ ಪರ್ಮಿಷನ್ ಕೊಡಿ ಅಂತ ನಾವು ಅವ್ರನ್ನ ಕೇಳಿದ್ವಿ. ಅವರು ಸ್ಥಳಗಳನ್ನ ಗುರುತಿಸ್ಲಿಕ್ಕೆ ಅವರು ಅಲ್ಲಿ ಕೊಡಬೇಕಲ್ಲ ನಮಗೆ ಅಂತೇಳಿ ಅವರು ತೆರವುಗೊಳಿಸಿ ಅಂತ ಹೇಳಿರ್ಬೋದೇನೋ, ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಅವ್ರ ಹತ್ರ ಮಾತಾಡಲಿಲ್ಲ. ಆದರೆ ಅವ್ರು ತೆರವುಗೊಳಿಸಲ್ಲ ಅಂದರೆ ಗೊಳಿಸೋದು ಬೇಡ ಬಿಡಿ, ನಾವು ಪಕ್ಕದಲ್ಲಿ ಕಟ್ಕೊಳ್ತೀವಿ ಅಷ್ಟೇ. ನಾವು ಕಟ್ಕೋಬೇಕಲ್ಲ, ನಾವು ನಾವು ಸಂಪೂರ್ಣವಾಗಿ ರಾಮ ಭಕ್ತರೇ ನಾವು ಕೂಡ. ಸೊ ನಮಗೇನು ಅದ್ರ ಬಗ್ಗೆ ಯಾವ ರೀತಿಯಾದಂಥ ಸಮಸ್ಯೆ ಇಲ್ಲ. ಅವರು ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಇರಲಿ, ನಾಳೆ ಗಾಳಿ ಮಳೆ ಎಲ್ಲ ಬರ್ತದಲ್ಲ, ನಾವು ಅದ್ರ ಬಗ್ಗೆನೂ ಚಿಂತನೆ ಮಾಡಬೇಕು. ಆದರೆ ಉಳಿಸ್ಕೊಳ್ಳಿ, ಇವರು ಕಟ್ಟಿರುವಂಥ ಭಾವಚಿತ್ರಗಳನ್ನು ಭಾರಿ ಭಾರಿ ಗೌರವಯುತವಾಗಿ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಕೂಡ ಅವ್ರದ್ದೇ ಆಗಿರ್ತದೆ. ಅದರಿಂದ ನಾವೇನು ಅದನ್ನು ನಾನು ಹೇಳ್ತಾ ಇಲ್ಲ ತೆರವುಗೊಳಿಸಿ ಅಂತ, ನಮ್ಮ ಪಕ್ಷದವ್ರು ಯಾರು ಕೂಡ ತೆರವುಗೊಳಿಸಿ ಅಂತ ಹೇಳಿಲ್ಲ. ನಾವು ಅರ್ಜಿ ಕೊಟ್ಟಿದ್ವಿ ಪರ್ಮಿಷನ್ ಕೊಡಿ ಅಂತ. ಪರ್ಮಿಷನ್ ಕೊಡೋ ಸಂದರ್ಭದಲ್ಲಿ ಹೇಳಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಆದರೆ ಅವ್ರು ಉಳಿಸ್ಕೊಳ್ಳಿ, ಪರ್ಮಿಷನ್ ಇದ್ದರೆ ಇರಲಿ, ನಮಗೇನು ಸಹ ತೊಂದರೆ ಇಲ್ಲ.
ಲೆಕ್ಚರ್ಸ್ಗಳಿಗೆ ನಾಲ್ಕು ತಿಂಗಳ ಸಂಬಳ ಕೊಡದಿದ್ರೆ ಏನು ಪರಿಣಾಮ ಬೀರುತ್ತೆ? ಶಿಕ್ಷಣಕ್ಕೆ ನಾವು ಏನು ಒತ್ತು ಕೊಡ್ತೀವಿ? ಅಥವಾ ಕೊಡಗು ಯೂನಿವರ್ಸಿಟಿ ಬಗ್ಗೆ ನಿಲುವೇನಿದೆ ಸರ್? ಕಾಂಗ್ರೆಸ್ ಸರ್ಕಾರದ ನಿಲುವೇನಿದೆ? ಕೊಡಗು ಯೂನಿವರ್ಸಿಟಿ ಆಗುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ, ಏನಿದೆ? ಒಂದು ಮುಗಿಸ್ಬೇಕು, ಇಲ್ಲವೇ ಬೆಳೆಸಬೇಕು, ಎರಡರಲ್ಲಿ ಮಾಡಬೇಕು. ಅರ್ಧ ರೇಟ್ ಏನು ಸರ್?
ಅದನ್ನೇ ಅದನ್ನು ಪ್ರಯತ್ನ ನಡೆದ, ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮಿಂದ ತೊಂದರೆ ಆಯಿತು, ಸರಿಪಡಿಸ್ತಾರೆ ಸರಿಪಡಿಸ್ತಾರೆ ತೀವ್ರವಾಗಿ. ಯಾತ್ರೆಗಳು ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಪರ್ಮಿಷನ್ ಕೊಟ್ಟಿದ್ದಾರೆ ಅಲ್ಲಿ ಅಸ್ಸಾಂನಲ್ಲಿ, ಅದರ ಪ್ರಕಾರ ಹೋದರು. ಮತ್ತು ಅವರು ಬರುವಂಥ ಸಂದರ್ಭದಲ್ಲಿ ಅವತ್ತು ಬೆಳಗ್ಗೆ ಅಲ್ಲಿಗೆ ತಡೆ ಹಿಡಿಯತಕ್ಕಂಥ ಒಂದು ಪ್ರಯತ್ನ ಮಾಡಿದರು ಅವರು. ಅವರೆಲ್ಲ ರಾಜಕೀಯವಾಗಿ ಮಾಡ್ತಾಯಿದ್ದಾರೆ. ಅದನ್ನು ಯಾವ ರೀತಿಯಾಗಿ ಎದುರಿಸ್ಬೇಕು, ಈಗ ಇಡೀ ರಾಷ್ಟ್ರದಲ್ಲಿ ಎಲ್ಲ ಕಡೆ ಅದಕ್ಕೆ ಪ್ರತಿಭಟನೆ ನಮ್ಮವ್ರನ್ನೂ ಮಾಡಿದ್ದಾರೆ. ಈಗ ಆ ರೀತಿ ಯಾರಿಗೂ ಆಗಬಾರ್ದು. ಯಾರೇ ಆ ರೀತಿಯಾದಂಥ ಯಾತ್ರೆಗಳು ಮಾಡಬೇಕಂದ್ರೆ ಅದಕ್ಕೆ ಅವಕಾಶ ಕೊಡಬೇಕು, ನಮ್ಮ ಸಂವಿಧಾನದಲ್ಲೇ ಅವಕಾಶ ಇದೆ. ಬಟ್ ಅವರೇನಂದರೆ ಅಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಅವರು ಆಗಲೇ ಸ್ಟೇಟ್ಮೆಂಟ್ಸ್ ನೋಡಿದ್ರಿ ನೀವು, ಸ್ಟೇಟ್ಮೆಂಟ್ಸು ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ತಕ್ಕಂಥ ರೀತಿಯಲ್ಲಿ ಅವರು ಅಂದರೆ ಅವರು ರಾಜೀವ್ ರಾಹುಲ್ ಗಾಂಧಿಯವರು ಯಾತ್ರಾ ಅಂದರೆ ಹೆದರ್ತಾ ಇದ್ದಾರೆ ಎಂಬುದು ಗೊತ್ತಾಯ್ತು ಈಗ ನಮಗಲ್ಲಿ. ಆ ಕಾರಣಕ್ಕೆ ತಡೆ ಹಿಡಿತಕ್ಕಂಥ ಒಂದು ಪ್ರಯತ್ನ ಮಾಡ್ತಾರೆ ಅಷ್ಟೇ. ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀಮಾನ್ ಸಿದ್ದರಾಮಯ್ಯನವರು, ಅವ್ರ ಜೊತೆಯಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರು, ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಶ್ರೀ ಮಹದೇವಪ್ಪನವರು, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀ ಸುರೇಶ್ ಅವರು, ನಮ್ಮ ವೆಟರ್ನರಿ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಎಲ್ಲ ಸಚಿವರು ಬೆಳಗ್ಗೆ ಹತ್ತುವರೆ ಒಳಗಾಗಿ ವಿರಾಜಪೇಟೆಗೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಶಾಸಕರು ಮತ್ತು ಪಕ್ಷದ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸ್ತಾರೆ.
ಅದನ್ನು ಮುಗಿಸಿದ ನಂತರ ಮಡಿಕೇರಿಗೆ ಹೋಗ್ತಾರೆ. ಮಡಿಕೇರಿಯಲ್ಲಿ ಎಸ್ ಪಿ ಆಫೀಸ್ ನೂತನ ಕಟ್ಟಡ ಇನಾಗ್ರೇಟ್ ಮಾಡಿ ಇಡೀ ಜಿಲ್ಲೆಯ ಅನೇಕ ಅಭಿವೃದ್ಧಿ ಕೆಲಸಗಳು ಉದ್ಘಾಟನೆ ಮಾಡ್ತಕ್ಕಂಥದ್ದು ಮತ್ತು ಫೌಂಡೇಶನ್ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ಅಲ್ಲಿ ಎಸ್ ಪಿ ಕಾರ್ಯಾಲಯ ಆವರಣದಲ್ಲಿ ಭಾಗವಹಿಸ್ತಾರೆ. ಅದಾದ ನಂತರ ಅಲ್ಲಿ ಸಹಿತ ಮಡಿಕೇರಿಯಲ್ಲಿ ಒಂದು ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡ್ತಾರೆ. ಹಾಗೆ ನಾಲ್ಕೂವರೆ ಗಂಟೆಗೆ ಅಲ್ಲಿಂದ ನಿರ್ಗಮನ ಆಗಿ ಬೆಂಗಳೂರಿಗೆ ಹೋಗ್ತಾರೆ. ಸೊ ಈ ದಿಶೆಯಲ್ಲಿ ಈಗಾಗಲೇ ಇಲ್ಲಿ ಶಾಸಕರು ಮತ್ತು ಪಕ್ಷ ಎಲ್ಲ ರೀತಿಯಾದಂಥ ಒಂದು ಪ್ರಥಮ ಮುಖ್ಯಮಂತ್ರಿ ಆದ ನಂತರ ಪ್ರಥಮ ಬಾರಿಗೆ ಬರ್ತಾಯಿದ್ದಾರೆ. ಹಾಗಾಗಿ ಇಲ್ಲಿ ನಮ್ಮ ಪಕ್ಷ ಮತ್ತು ಜನರು ಸಹಿತ ಆಸಕ್ತಿಯಿಂದ ಇದ್ದಾರೆ. ಇಲ್ಲಿರುವಂಥ ಸಮಸ್ಯೆಗಳು ಅವ್ರ ಗಮನಕ್ಕೆ ತರಬೇಕು. ಅದರ ಜೊತೆಯಲ್ಲಿ ಸರ್ಕಾರದಿಂದ ಬರುವಂಥ ದಿನಗಳಲ್ಲಿ ಈ ಭಾಗದ ಅಭಿವೃದ್ಧಿಗೆ, ಈ ಜ ಈ ಭಾಗದ ಜನರ ಅಪೇಕ್ಷೆ ಈಡೇರಿಸುವಂಥ ಒಂದು ಪ್ರಯತ್ನಕ್ಕೆ ಈ ಸಭೆ ಭಾಳ ಅತಿ ಮುಖ್ಯವಾಗಿರ್ತಕ್ಕಂಥ ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ಈಗಾಗಲೇ ನಮ್ಮ ಶಾಸಕರು ಈಗಾಗಲೇ ಕಾನೂನು ಸಲಹೆಗಾರರಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮತ್ತು ಇಡೀ ಮಂತ್ರಿ ಎಲ್ಲ ಮಂತ್ರಿಗಳ ಜೊತೆಯಲ್ಲಿ ಸಾಕಷ್ಟು ನೇರವಾಗಿ ಅವ್ರ ಜ ಸಂದರ್ಭ ಇರೋದ್ರಿಂದ ಈ ಜಿಲ್ಲೆಗೆ ಆಗಬೇಕಾಗಿರ್ತಕ್ಕಂಥ ಅನೇಕ ಕೆಲಸಗಳ ಬಗ್ಗೆ ಅವರು ಈಗಾಗಲೇ ಸಂಪರ್ಕದಲ್ಲಿದ್ದಾರೆ, ಈಗಾಗಲೇ ಮಾತನಾಡಿದ್ದಾರೆ ಮತ್ತು ಹೊಸ ಬಡ್ಜೆಟ್ ಸಹಿತ ಬರ್ತಾಯಿದೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು, ಸಚಿವರು ಯಾವುದೇ ಒಂದು ಪ್ರದೇಶಕ್ಕೆ ಭೇಟಿ ಕೊಟ್ಟರೆ ಸಹಜವಾಗಿ ಆ ಪ್ರದೇಶದಲ್ಲಿರ್ತಕ್ಕಂಥ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಎಂಬ ಉದ್ದೇಶ ಇರ್ತದೆ. ಸೊ ಜನರು ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಜನರ ಬೇಡಿಕೆಗಳು ಸಹಿತ ಏನಾದರೂ ರೆಪ್ರೆಸೆಂಟೇಷನ್ ಇದ್ದರೆ ಆ ರೆಪ್ರೆಸೆಂಟೇಷನ್ ಸಹಿತ ಈಗಾಗಲೇ ಜನತಾ ದರ್ಶನ ಇಡೀ ರಾಜ್ಯದಲ್ಲಿ ಆಗಿದೆ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಹಿತ ಎರಡು ಭಾಗದಲ್ಲಿ ಎರಡು ಜನಸಂಪರ್ಕ ಸಭೆ ಮಾಡಿದ್ವಿ. ಆ ಸಮಸ್ಯೆಗಳನ್ನೆಲ್ಲ ತಕ್ಷಣ ಬಗೆಹರಿಸಲಿಕ್ಕೆ ವಿವಿಧ ಹಂತಗಳಲ್ಲಿ ಕಾರ್ಯಾಂಗ ಕೆಲಸ ಮಾಡ್ತಾಯಿದೆ. ಸೊ ಹಾಗಾಗಿ ಈ ಮುಖ್ಯಮಂತ್ರಿಗಳಾದ ನಂತರ ಪ್ರಥಮ ಬಾರಿ ಬರ್ತಿರೋದ್ರಿಂದ ಇಡೀ ಜಿಲ್ಲಾ ಸಮಸ್ಯೆಗಳೆಲ್ಲ ಅವ್ರ ಗಮನಕ್ಕೆ ತರಲಿಕ್ಕೆ ಜಿಲ್ಲಾಡಳಿತ ಹಾಗೂ ಶಾಸಕರು ಮತ್ತು ಇತರ ನಮ್ಮ ಪಕ್ಷದ ಮುಖಂಡರು ಪ್ರಯತ್ನ ಮಾಡ್ತಾಯಿದ್ದಾರೆ. ಮತ್ತು ಬರುವಂಥ ದಿನಗಳಲ್ಲಿ ಏನೇನು ಆಗಬೇಕಾಗ್ಯದೋ ಅವನ್ನೆಲ್ಲವನ್ನು ಹಂತ ಹಂತವಾಗಿ ಸರ್ಕಾರದ ಮೇಲೆ ಒತ್ತಡ ತರೋದ್ರ ಮುಖಾಂತರ ಆ ಕಾರ್ಯಕ್ಕೆ ಅದು ನಮ್ಮದು ಏರ್ ಸ್ಟ್ರಿಪ್ ಇರ್ಬೋದು ಮತ್ತು ಅನೇಕ ವಿಷಯಗಳು ನಾವು ಮಾತನಾಡ್ತೇವೆ, ಚರ್ಚೆ ಮಾಡ್ತಾಯಿದ್ವಿ. ಮತ್ತು ಇವತ್ತು ಸಾಯಂಕಾಲ ಸಹಿತ ಮುಖಂಡರೆಲ್ಲ ಕುಂತು ಒಂದು ಸಭೆ ಮಾಡಿ ಯಾವ ಪ್ರಿಯಾರಿಟೀಸ್ ಮೇಲೆ ಈ ಜಿಲ್ಲೆಗೆ ಆಗಬೇಕಾಗ್ಯದ, ಅದು ರೈತರ ವಿಷಯ ಇರ್ಬೋದು, ಸಾಮಾನ್ಯ ಜನರ ವಿಷಯ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಇವೆಲ್ಲ ವಿಷಯಗಳ ಬಗ್ಗೆ ಒಂದು ನಾವು ಒಂದು ನಿವೇದನೆ ನಮ್ಮ ಪರವಾಗಿ, ಜಿಲ್ಲಾ ಪರವಾಗಿ ಸಹಿತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರಿಗೆ ಕೊಡಬೇಕಂತೇಳಿ ತೀರ್ಮಾನ ಆಗಿದೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.